Hare Krishna. Kalyani Hidden Vibesಗೆ ಸ್ವಾಗತ. ಶಿಕ್ಷಕರ ದಿನಾಚರಣೆಗೆ ಎರಡು ಮಾತು. ಮೊದಲನೆಯದಾಗಿ, ಶಿಕ್ಷಕರು ಎಲ್ಲಿಂದಲೋ ಬಂದಿರೋರಲ್ಲ, ಎಲ್ಲರಲ್ಲಿ ಅವರು ಒಬ್ಬರು. ಅವರು ವಿದ್ಯಾರ್ಥಿಗಳಾಗಿದ್ದರು, ಮತ್ತೆ ಶಿಕ್ಷಕರಾದರು. ಸಾಸ್ ಭಿ ಕಭಿ ಬಹುತಿ ಅಂದ ಹಾಗೆ ಅವರು ಒಂದು ಕಾಲದಲ್ಲಿ ಚಿಕ್ಕ ಪುಟ್ಟ ಮಕ್ಕಳಾಗಿ ವಿದ್ಯಾರ್ಥಿಗಳಾಗಿದ್ದರು. ನನ್ನ ಶಿಕ್ಷಕರಲ್ಲಿ ನಮ್ಮನ್ನು ಒಳ್ಳೆಯ ವಿದ್ಯೆ ಬುದ್ಧಿಯೊಂದಿಗೆ ಆಧ್ಯಾತ್ಮಿಕ ಮಾರ್ಗ ಪರಿಚಯಿಸಿದವರು ಇದ್ದರು, ಸಾಂಸ್ಕೃತಿಕ ವಿಭಾಗದಲ್ಲಿ ಪ್ರೋತ್ಸಾಹಿಸಿದವರು ಇದ್ದರು, ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ಕಲಿಸಿದವರು ಇದ್ದರು, ಕೆಲವರು ಪಾಲಿಟಿಕ್ಸ್ ಮಾಡೋರು ಇದ್ದರು, ತುಂಬ ಅಂದರೆ ತುಂಬ ಪ್ರೀತಿ ಅಂದರೆ ತಂದೆ ತಾಯಿ ಥರ ಪ್ರೀತಿ ಮಾಡೋರು ಇದ್ದರು. ನಾನು ಮೊದಲೇ ಹೇಳಿದಂತೆ ಅವರು ಮನುಷ್ಯರು, ನಮ್ಮ ಉನ್ನತಿ ನಮ್ಮ ಏಳಿಗೆ ಕಂಡು ಕೊರಗುವವರು ಇದ್ದರು, ಚೆನ್ನಾಗಿ ಪಾಠ ಮಾಡುವವರು ಇದ್ದರು, ನಾವೇ ಪಾಠ ಕಲಿಸಿಕೊಟ್ಟ ಟೀಚರು ಇದ್ದರು. ರಾಧೆ ರಾಧೆ. ಕಷ್ಟ ಇರೋದು ಸುಲಭವಾಗಿ ಹೇಳಿಕೊಟ್ಟವರು ಇದ್ದರು, ಸುಲಭವಾದ ಲೆಸನ್ಸ್ ಕಷ್ಟವಾಗಿ ಹೇಳಿಕೊಟ್ಟವರು ಇದ್ದರು. ನನಗೆ ಏನಂದರೆ ನಮ್ಮ ರೆಗ್ಯುಲರ್ ಟೀಚರ್ಸ್ ಬೇಕು. ಕೆಲವೊಮ್ಮೆ ಟ್ರೈನಿಂಗ್ ಟೀಚರ್ಸ್ ಅಂತ ಬರ್ತಿದ್ದರು, ನನಗೆ ಅವರು ಬಂದರೆ ಮಾತ್ರ ಇಷ್ಟನೇ ಆಗ್ತಿರಲಿಲ್ಲ, ಒಂಚೂರು ಪಾಠ ಅರ್ಥ ಆಗ್ತಿರ್ಲಿಲ್ಲ. ನಿಮಗೇನಾದರೂ ಹೀಗೆ ಅನ್ನಿಸ್ತಾ ಇತ್ತಾ? ಹರೇ ಕೃಷ್ಣ ತಿಳಿಸಿ. ಈಗ ನೋಡಿ, ಯೂಟ್ಯೂಬ್ ಹಲವಾರು ಚಾನಲ್ಸ್, ಹಲವಾರು ಜನರು ಹಲವಾರು ವಿಧದಲ್ಲಿ ಏನೇನೋ ಕಲಿತಾ ಇದ್ದೇವೆ, ತಿಳ್ಕೊಳ್ತಾ ಇದ್ದೇವೆ. ಯಾರು ಹೇಗಿದ್ದರೂ ನಾವಂತೂ ಪಾಠ ಕಲಿತೆವು. ಸ್ಕೂಲು ಕಾಲೇಜು ನಂತರವೂ ಜೀವನ ಹಲವಾರು ಪಾಠ ಕಲಿಸಿತು, ಈಗಲೂ ಕಲಿಯುತ್ತಾ ಇದ್ದೇವೆ. ಒಳ್ಳೆಯದು ಮಾಡಲಿ ಕೆಟ್ಟದು ಮಾಡಲಿ, ನಮಗೆ ಮಾತ್ರ ಎಲ್ಲವೂ ಪಾಠ. ಹಾಗಾಗಿ ಎಲ್ಲರಿಗೂ ತುಂಬ ತುಂಬ ನಮಸ್ಕಾರ, ತುಂಬ ತುಂಬ ಧನ್ಯವಾದಗಳು. ರಾಧೆ ರಾಧೆ.